ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಬಡಮಾರನಹಳ್ಳಿ ನನ್ನೂರಿನ ಸುಮಾರು ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಹೊಂದಿರುವ ನೊಳಂಬರ ಕಾಲದಲ್ಲಿ ನಿರ್ಮಾಣವಾದ ಶಿಥಿಲ ವ್ಯವಸ್ಥೆಯಲ್ಲಿರುವ ಕೋಟೆಯ ಸಂರಕ್ಷಣೆ ಜೊತೆಗೆ ಗ್ರಾಮದ ಸ್ವಚ್ಛತೆಯ ಶ್ರೇಯೋಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರದೊಂದಿಗೆ ಕಂಕಣಬದ್ಧರಾಗಿ ನಿಂತು ಕೆಲಸ ನಿರ್ವಹಿಸುತ್ತಿದ್ದೇನೆ ಎಂದು ಬಡಮಾರನಹಳ್ಳಿ ಪೊರಕೆ ಮಂಜಣ್ಣ ಹೇಳಿದರು. ಅವರು ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಹಂದಿಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಮಾರನಹಳ್ಳಿ ಗ್ರಾಮದಲ್ಲಿ ಭಾನುವಾರ ನಡೆದ ಪೊರಕೆ ಮಂಜಣ್ಣ ಮತ್ತು ಊರಿನ ಸರ್ವ ಗ್ರಾಮಸ್ಥರೊಂದಿಗೆ ನಡೆಯುತ್ತಿರುವ ಗ್ರಾಮ ಸ್ವಚ್ಛತೆ ಅಭಿಯಾನ ವೀಕ್ಷಣೆ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪರಿಸರ ಸೇನೆ ತಂಡದ ಬಾಲಕೃಷ್ಣ, ನರೇಂದ್ರ ಶರ್ಮಾ, ಹಂದಿಕುಂಟೆ ಗ್ರಾಮದ ಪಂಚಾಯಿತಿಯ ಸದಸ್ಯ ಹನುಮಂತರಾಯಪ್ಪ, ಮುಖಂಡ ದೇವರಾಜ್, ಉಮೇಶ್, ಗ್ರಾಮಸ್ಥರು ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ Mubarak Baragur, online T V desk bureau Salman.
ಅಂತ ಬಡಮರ್ನಳ್ಳಿಯವರು, ನಮ್ಮ ಹುಟ್ಟದೂರಿದು. ಭಾಳ ಇದಾಗಿತ್ತು. ನಾನು ಅದನ್ನು ಸ್ವಚ್ಛ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಎಲ್ಲ ಸಾರ್ವಜನಿಕರ ಸಹಕಾರ, ನಮ್ಮ ಊರಿನ ಗ್ರಾಮಸ್ಥರ ಸಹಕಾರ ಎಲ್ಲರಿಂದ ಇಡೀ ಊರನ್ನು ಸಂಪೂರ್ಣ ಸ್ವಚ್ಛ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಈ ಹಳೆ ಮನೆ ಬಿದ್ದೋಗಿರೋದು, ಕೋಟೆ ಎಲ್ಲ ಇದು ಇದಾಗಿತ್ತು, ಎಲ್ಲ ಸೀಮೆ ಜಾಲಿ ಎಲ್ಲ ಗಿಡಗಂಟೆಗಳಿಂದ ಅದನ್ನೆಲ್ಲ ಇವತ್ತು ಸ್ವಚ್ಛ ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ದಿನದಲ್ಲಿ ಇಡೀ ಊರೇ ಭಾಳ ಸಂಪೂರ್ಣ ಸ್ವಚ್ಛವಾಗ್ತಾ ಇದೆ. ಇದು ಅದರಿಂದ ಇಡೀ ಆ ಇಡೀ ಜಿಲ್ಲೆಯಲ್ಲೆಲ್ಲ, ಇಡೀ ರಾಜ್ಯದಲ್ಲೇ ಇಡೀ ಊರನ್ನ ಸ್ವಚ್ಛ ಮಾಡ್ತಾ ಇರೋದು ಮೊದಲೇ ಅಂತ ಅಂದ್ಕೊಂಡಿದ್ದೀನಿ ನನ್ನ ಭಾವನೆ. ಅದಕ್ಕೆ ಎಲ್ಲರೂ ಸೇರಿ ಇವತ್ತು ಊರಿನ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಇಡೀ ಊರಿನ ಸಹಕಾರ ಇದೆ. ಅದರಿಂದ ಇಡೀ ಊರನ್ನ ಬಹಳ ಸುಂದರವಾಗಿ ಮಾಡ್ತಾ ಇದೀವಿ. ಇದನ್ನು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಮುಂದೆ. ಆ ಏನಂತದ್ದು ಅಂದ್ರೆ ಪ್ರಕೃತಿ ಹಬ್ಬ ಅನ್ನೋ ಒಂದು ಹೆಸರಿನಲ್ಲಿ ಸ್ವಚ್ಛತೆಯನ್ನ ಇಟ್ಕೊಂಡು ಮಾಡ್ತಾ ಇದೀವಿ. ಇದು ಇಷ್ಟೆಲ್ಲ ಕ್ಲೀನಾಗ ಬಹಳ ನೋಡಕ್ ಆಗ್ತಿರ್ಲಿಲ್ಲ, ಇಡೀ ಊರು ಅಷ್ಟೊಂದು ಇದಾಗಿತ್ತು. ಇವತ್ತೆಲ್ಲರೂ ಇದು ಸಹಕಾರದಿಂದ ನಾವು ಸ್ವಚ್ಛ ಮಾಡ್ತಾ ಇದೀವಿ. ಸಾವಿರದ ನೂರನೇ ಇಸ್ವಿನಲ್ಲಿ ನೊಣಂಬ್ರ ಕಾಲದಲ್ಲಿ ಕಟ್ಟಿದೆ ಅಂತ ಹೇಳ್ತಾರೆ. ಈಗ ಸಾವಿರದ ಮುನ್ನೂರು ವರ್ಷ ಆಗಿದೆ. ಬಹಳ ಚೆನ್ನಾಗಿತ್ತು. ಸುಮಾರು ಅರವತ್ತು ವರ್ಷದ ಹಿಂದೆ ಈ ಕೋಟೆ ಏನೂ ಆಗಿರ್ಲಿಲ್ಲ. ಇವತ್ತು ಒಂದು ಐವತ್ತು ವರ್ಷದ ಈಚೆಗೆ ಎಲ್ಲ ಅದ್ರಾಗಿರ್ತಕ್ಕಂಥದ್ದು ಮಣ್ಣು ಇದೆಲ್ಲ ಬಿದ್ದು ಇವತ್ತು ಶಿಥಿಲಾವಸ್ಥೆ ಆಗಿದೆ. ಅದನ್ನ ಸಂರಕ್ಷಣೆ ಮಾಡಬೇಕು ಅಂತ ನಾನು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ, ಅದು ದೇವ್ರ ದಯದಿಂದ, ಆಮೇಲೆ ಸರ್ಕಾರದ ಇನ್ನೊಬ್ರು ಎಲ್ಲ ಸಾವಿರದ ಮುನ್ನೂರು ವರ್ಷದಿಂದ ನೋಡಿ ಅದು ಗಾರಿನಲ್ಲಿ ಮಾಡಿರ್ತಕ್ಕಂಥದ್ದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇವತ್ತು ಎಲ್ಲ ಅಧೋಗತಿ ಶಿಥಿಲಾವಸ್ಥೆ ಬಂದು ನಿಂತಿದೆ. ಇದನ್ನ ಅದೇ ಸಂರಕ್ಷಣೆ ಮಾಡಕ್ಕೆ ನಾವು ಪ್ರಯತ್ನ ಬೀಳ್ತಾ ಇದೀವಿ. ಇಲಾಖೆಗಳು, ಜನಪ್ರತಿನಿಧಿಗಳು ಅವ್ರನ್ನೆಲ್ಲ ಭೇಟಿ ಮಾಡಿದ್ದಕ್ಕೆ ಇದ್ರ ಬಗ್ಗೆ ಮಾತುಕತೆ ನಾನು ನಡೆಸ್ತಾ ಇದ್ದೀನಿ.
ಅದನ್ನು ಉಳಿಸ್ಕೋಬೇಕು ಅಂತ ಪಣ ತೊಟ್ಟಿದ್ವಿ ಊರಿನವರೆಲ್ಲರೂ.
ಪಂಚಾಯತಿ ಅಧ್ಯಕ್ಷರು. ಈ ನಮ್ಮ ಬಡಮಾನಹಳ್ಳಿ ಗ್ರಾಮದಲ್ಲಿ ಪರ್ ಮಂಜಣ್ಣವರು, ಪರಕೆ ಮಂಜಣ್ಣವರು ಅಂತ ಹೆಸರುವಾಸಿಯಾಗಿದ್ದು, ಅವರು ತಮ್ಮ ವೈಯಕ್ತಿಕ ಬದುಕನ್ನೆಲ್ಲ ಬದಿಗೊತ್ತು ತಮ್ಮ ಊಟ ತಿಂಡಿಯನ್ನು ಲೆಕ್ಕಿಸದೆ ತುಂಬ ಜವಾಬ್ದಾರಿಯನ್ನು ತಗೊಂಡು ಬಡಮಾನಹಳ್ಳಿ ಗ್ರಾಮವನ್ನು ಒಂದು ಸುಂದರ ಹಳ್ಳಿಯನ್ನಾಗಿ ಮಾಡಬೇಕು ಅಂತ ಪಣ ತೊಟ್ಟು ಅವರು ಜನರನ್ನೆಲ್ಲ ಮನವೊಲಿಸಿ ತುಂಬ ಶ್ರಮೆಪಟ್ಟು ಅವರು ಈ ಒಂದು ಕಾರ್ಯವನ್ನು ತುಂಬ ಪಾದರಸದ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಇದರಿಂದ ನಮಗೂ ಎಲ್ಲರಿಗೂ ತುಂಬ ಸಂತೋಷ. ಇದಕ್ಕೆ ನಾವು ಕೂಡ ಕೈ ಜೋಡಿಸುತ್ತೇವೆ, ಅವ್ರಿಗೆ ಸಹಕಾರವನ್ನು ಕೊಡ್ತೇವೆ. ನಮ್ಮ ಬಡಮಾನಹಳ್ಳಿ ಪಂಚಾಯತಿ ಗ್ರಾಮ ಪಂಚಾಯತಿ ಒಂದು ಅಂಗ ಆದರೆ ಗ್ರಾಮ ಪಂಚಾಯತಿಲಿ ಬರೀ ಚರಂಡಿ, ಬೀದಿ ದೀಪ, ನೀರಿನ ವ್ಯವಸ್ಥೆ ಇದ್ದರೆ, ಆದರೆ ಮಂಜಣ್ಣವರು ಮೂಲೆ ಮೂಲೆಗಳನ್ನೆಲ್ಲ ಸ್ವಚ್ಛಗೊಳಿಸ್ತಿದ್ದಾರೆ. ಇದರಿಂದಾಗಿ ಬಡಮಾನಹಳ್ಳಿ ದಾರಿದ್ರ್ಯ ಎಲ್ಲ ಹೋಗಿ ಬಡಮಾನಹಳ್ಳಿಗೆ ಮುಂದೆ ಒಳ್ಳೇದಾಗಬೇಕು, ಜನರೆಲ್ಲ ಚೆನ್ನಾಗಿರ್ಬೇಕು, ಆರೋಗ್ಯವಂತರಾಗಿರ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ತುಂಬ ಶ್ರಮ ವಹಿಸುತ್ತಿದ್ದಾರೆ. ಅದೇ ರೀತಿ ಈ ಕೋಟೆ ತುಂಬ ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೇಳುತ್ತದೆ. ಇದರಿಂದ ಇಂತಹ ಕೋಟೆಯನ್ನ ನಾವು ಈಗಂತೂ ಕಟ್ಟಲಿಕ್ಕೆ ಆಗೋದಿಲ್ಲ, ಆದರೆ ಇರುವಂತಹ ಇತಿಹಾಸವನ್ನ ಉಳಿಸಿ ಮುಂದಿನ ಪೀಳಿಗೆಯವರು ಕೂಡ ತಿಳ್ಕೋಬೇಕು, ಮುಂದಿನ ಜನತೆಗೂ ಕೂಡ ಗೊತ್ತಾಗಬೇಕು ನಮ್ಮ ಬಡಮಾನಹಳ್ಳಿದು ಅನ್ನುವಂತಹದನ್ನ ಗಮನದಲ್ಲಿಟ್ಟುಕೊಂಡು ಅವರು ಕೋಟೆಯನ್ನು ಕೂಡ ಮೂಲೆ ಮೂಲೆಯನ್ನು ತುಂಬಾ ಸ್ವಚ್ಛಗೊಳಿಸುತ್ತಿದ್ದಾರೆ, ತುಂಬಾ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಸಹಕಾರವನ್ನ ತುಂಬಾ ಸಹಕಾರವನ್ನ ಕೊಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈಗಿಲ್ಲ. ನಮ್ಮ ಊರಿನ ಪರ್ಕೆ ಮಂಜಣ್ಣರಾದಂಥ ಬೆಂಗಳೂರಿಂದ ಇಪ್ಪತ್ನಾಲ್ಕು ಗಂಟೆಯಿಂದ ಫೋನ್ ಮಾಡ್ಕಂತ ನನಗಾಗ್ಲಿ, ಅಧ್ಯಕ್ಷರಿಗಾಗ್ಲಿ, ದೇವರಾಜಪ್ಪರಿಗಾಗ್ಲಿ, ಇನ್ನು ನಮ್ಮ ಊರಿನ ಗ್ರಾಮಸ್ಥರಿಗಾಗ್ಲಿ ಊರನ್ನು ಸ್ವಚ್ಛಗೊಳಿಸ್ತಾ, ಮೊನ್ನೆ ಜಯಚಂದ್ರ ಸಾಹೇಬರು ಬಂದಿದ್ರು. ಅವರು ಅವರು ಸಮೇತ ಬಂದು ಉದ್ಘಾಟನೆ ಮಾಡಿ ಈ ಕೋಟೆಯನ್ನು ಮಣ್ಣು ತುಂಬಿಸ್ತಾ, ಸೀಮೆ ಜಲಿ ಗಿಡ ಎಲ್ಲ ಪ್ರತಿ ಒಂದು ಐಟಮ್ ಮಣ್ಣು ಕಲ್ಲು ಎಲ್ಲ ಸ್ವಚ್ಛಗೊಳಿಸ್ತಾ ನಾನು ಏನು ಎರಡು ಮಾತು ನನ್ನ ಮುಗಿಸ್ತೀನಿ.
ಗ್ರಾಮದಲ್ಲಿ ಶ್ರೀಯುತ ನಮ್ಮ ಊರಿಗೆ ಮೇಷ್ಟ್ರಾದಂಥ ಸಿದ್ಧಲಿಂಗಪ್ಪ ಮೇಷ್ಟ್ರು ಅವರು, ಈಗ ಅವರು ಮಗನಾದಂಥ ಮಂಜುನಾಥ್ ಅವರು ನಮ್ಮೂರು ಬಹಳ ಬಂದು ಒಂದು ಅಭಿವೃದ್ಧಿ ಪಡಿಸ್ಬೇಕು, ಸ್ವಚ್ಛತೆ ಮಾಡಬೇಕು ಅಂತಂದೇಳಿ ಇದ್ರ ಬಗ್ಗೆನೇ ಬಹಳ ಒಂದು ಹುಮ್ಮಸ್ಸಿಂದ ಬಂದು ನಾವು ಸಹಕಾರ ಕೇಳಿದ್ದಕ್ಕೆ ನಾವೆಲ್ಲ ಊರಿನ ಗ್ರಾಮಸ್ಥರು ಮತ್ತು ಪಂಚಾಯತಿಯವರು ಮತ್ತು ಇತರ ಎಲ್ಲ ಸ ಜನಗಳು ಈ ಒಂದು ಪ್ರೋತ್ಸಾಹ ಕೊಟ್ಕೊಂಡು ಇವತ್ತು ಸಾಹೇಬರು ಸಹ, ಅಂದರೆ ಜಯಚಂದ್ರ ಸಾಹೇಬರು ಬಂದಿದ್ರು ಇದಕ್ಕೆ ಉದ್ಘಾಟನೆಗೆ. ಇದನ್ನ ಇದು ಮಾಡೋಕ್ಕೆ ಬಹಳ ಚೆನ್ನಾಗಿ ಮಾಡಿಸ್ತಾವ್ರೆ ಅಂತ ನನ್ನ ನಾವು ಉಳಿ ಗ್ರಾಮಸ್ಥರು ಅವ್ರಿಗೆ ಬಹಳ ನಾವು ಚಿರಋಣಿಯಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಮುಖಾಂತರ ಇನ್ನೂ ಹೆಚ್ಚಿನ ರೀತಿ ಕೆಲವು ಹಳ್ಳಿಗಳು ಮಾಡ್ತಾ ಇದ್ದಾರೆ, ಹೊಸಳ್ಳಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವ್ರ ಬಗ್ಗೆ ಬಹಳ ಒಂದು ಹುಮ್ಮಸ್ಸು, ಅವರ ಇದನ್ನ ನಾನು ಕೇಳಿ ನಮಗೆ ಬಹಳ ಸಂತೋಷ ಆಯಿತು. ಇನ್ನು ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ದರಾದನ್ನು ಕೊಟ್ಟು ಇನ್ನು ಈ ಸಮಾಜ ಸೇವೆ ಮಾಡಲಿ ಅಂತ ನಾವು ಊರಿನ ಸಮಸ್ತ ಊರಿನ ಗ್ರಾಮಸ್ಥರ ಪರವಾಗಿ ನಾನು ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮುಂದಕ್ಕೆ ಬೇಕು.